ನನ್ನನ್ನು ಇಲ್ಲಿಗೆ ಆಹ್ವಾನಿಸಿ ಕನ್ನಡದ ವಿಷಯ ಮತ್ತು ಭಾಷೆಗಳ ವಿಷಯ ಒಂದೆರಡು ಮಾತು ಹೇಳೋದನ್ನು ಅಪೇಕ್ಷಿಸಿದ ಎಲ್ಲ ಸಂಘಟಕರಿಗೂ ಎಲ್ಲ ನನ್ನ ಮಿತ್ರರಿಗೂ ಧನ್ಯವಾದಗಳನ್ನು ಮೊದಲೇ ಹೇಳ್ತೇನೆ. ಯಾಕಂದರೆ ಮೊನ್ನೆ ಒಂದು ವಾರದ ಹಿಂದೆ, ಕಳೆದ ಆದಿತ್ಯವಾರ ಉಡುಪಿಯಲ್ಲಿ ಸಾರ್ವಜನಿಕರು ಒಂದು ಮೂವತ್ತು ಸಂಸ್ಥೆ ಸಂಸ್ಥೆಗಳು ಸೇರಿಕೊಂಡು ನನಗೊಂದು ಸನ್ಮಾನ ಮಾಡಿದರು. ಒಂದು ಆರು ಗಂಟೆಯ ಕಾರ್ಯಕ್ರಮ ಇತ್ತು. ಅದು ಎಲ್ಲ ಆದ ಮೇಲೆ ಕೂಡ ಸಂಘಟಕರಿಗೆ ಧನ್ಯವಾದ ಹೇಳೋದನ್ನೇ ನಾನು ಮರ್ತೆ. ಅದು ಬಹಳ ಸಾಧಾರಣ ನನ್ನ ಮಟ್ಟಿಗೆ. ಅದು ಆಗಬಾರ್ದು ಅಂತ ಹೇಳಿ ನಾನು ಮೊದಲೇ ಹೇಳಿಬಿಟ್ಟಿದ್ದೀನಿ, ಅದನ್ನು ಕ್ಷಮಿಸಬೇಕು. ಎರಡನೇ ವಿಷಯ ಇರೋದು, ನಾನು ಮಾಸ್ತರು, ಪೋಸ್ಟ್ ಗ್ರ್ಯಾಜುಯೇಟ್ ಕಲಿಸ್ತಾ ನನಗೆ ಅರವತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ, ಎಮ್ ಎಸ್ ಸಿಗಳು ಮತ್ತು ಡಾಕ್ಟ್ರೇಟ್ಗಳಿಗೆ. ಆದರೆ ಇಂಥದ್ದು ಹತ್ತು ನಿಮಿಷದಲ್ಲಿ ಮುಗಿಸ್ಲಿಕ್ಕೂ ಬರುತ್ತೆ ನನಗೆ, ಹತ್ತು ಗಂಟೆ ಮಾಡಲಿಕ್ಕೂ ಬರುತ್ತೆ, ಅರವತ್ತು ಗಂಟೆ ಮಾತಾಡಲಿಕ್ಕೆ ಬರ್ತದೆ. ಅದೇ ವಿಷಯದಲ್ಲಿ ಯಾವ್ಯಾವ ವಿಷಯ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಮೊನ್ನೆ ನನ್ನ ಸನ್ಮಾನ ಮಾಡಿದ ಕಾಲದಲ್ಲಿ ಆದ ಒಂದು ಎರಡು ಮೂರು ವಿಷಯಗಳನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಭಾಷೆ ಮತ್ತು ಭಾಷೆಯ ಉಗಮ ಮತ್ತು ಭಾಷೆಯ ವೈವಿಧ್ಯತೆ, ಭಾಷೆಯ ವೈವಿಧ್ಯಗಳು, ಇದರ ವಿಷಯ ಒಂದಿಷ್ಟು ಹೇಳ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಹುಶಃ ದೇವರು ಮತ್ತು ಭಾಷೆ ಅಂತ ಹೇಳುವಂಥದ್ದು ಮನುಷ್ಯನ ಎರಡು ಅತಿ ದೊಡ್ಡ ಸೃಷ್ಟಿಗಳು. ಇದು ಒಂದು ವಿಸ್ಮಯ. ಮನುಷ್ಯರಿಗಲ್ಲದೆ ಬಾಕಿಯವರಿಗೆ ಯಾರಿಗೂ ಅಂಥ ದೇವರುಗಳು ಇಲ್ಲ, ಅಷ್ಟು ವಿವಿಧ ದೇವರುಗಳು ಇಲ್ಲ, ಅಷ್ಟು ವಿವಿಧ ಭಾಷೆಗಳು ಹಾಗೆ ಯಾರಿಗೂ ಇಲ್ಲ. ಆದ್ದರಿಂದ ಭಾಷೆ ಎನ್ನುವುದು ಸಂವಹನದ ಮಾಧ್ಯಮ. ಹೇಗೆ ಸಂವಹನಕ್ಕಾಗಿ ಸೃಷ್ಟಿಸಿದ ಒಂದು ವಿಶಿಷ್ಟ ಸೃಷ್ಟಿ ಮನುಷ್ಯನು. ಇದನ್ನು ಹೇಗೆ ಉಪಯೋಗ ಮಾಡಬೇಕು, ಇದಕ್ಕೆ ಮೂಲಗಳೇನು, ಕಾರಣಗಳೇನು ಅನ್ನೋದನ್ನು ಅಧ್ಯಯನ ಮಾಡಿದವರಲ್ಲಿ ಬಹಳ ಜನಗಳಿದ್ದಾರೆ. ಮೆಸೊಪಟೇಮಿಯಾದಲ್ಲಾಗಲಿ, ಈಜಿಪ್ಟ್ನಲ್ಲಾಗಲಿ, ಗ್ರೀಸ್ನಲ್ಲಾಗಲಿ, ಭಾರತ ದೇಶದಲ್ಲಿ ಅಂತೂ ವೇದ ಕಾಲದಿಂದ ಅಥವಾ ವೇದ ವೇದೋತ್ ವೇದ ಪೂರ್ವ ಕಾಲದಿಂದ ವೇದೋತ್ತರ ಕಾಲದಲ್ಲಿ ಕೂಡ ಬೇಕಾದಷ್ಟು ವಿಷಯಕ್ಕೆ ಅಧ್ಯಯನಗಳಾಗಿದೆ. ಆದರೆ ನನ್ನ ಮಟ್ಟಿಗೆ ಹೇಳೋದಿದ್ರೆ ಎಲ್ಲ ಭಾಷೆಗಳು ಹೆಚ್ಚಾಗಿ ಮಾತಾಡಿಸಲ್ಪಟ್ಟದು ಹೊರಬರೋದು ಮನುಷ್ಯನ ಬಾಯಿಯಿಂದ, ಅದೇ ಆ ಚಿಕ್ಕ ಬಾಯಿಯಿಂದ. ಆಮೇಲೆ ಅದರದ್ದು ಲೇಖನದಲ್ಲಿ ಬರಬೇಕಾಗಿದ್ದರೆ ಬಹುಶಃ ಅದೇ ಕೈಗಳಿಂದ, ಅದೇ ಕೈಗಳಿಂದ, ಅದೇ ಸಲಕರಣೆಗಳಿಂದ.
ಇದರ ವೈವಿಧ್ಯಗಳು ಎನ್ನುವ ವಿಷಯದಲ್ಲಿ ತುಂಬ ಮಾತುಗಳಿದೆ. ಒಂದೇ ಮಾತು ನಾನು ಹೇಳಲಿಕ್ಕೆ ಬಯಸೋದು ಹೇಳಿದರೆ, ಯಾವ ಲೋಕದ ಯಾವ ಭಾಷೆಯು ಕೂಡ ಒಂದು ಇನ್ನೊಂದಕ್ಕಿಂತ ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ. ಎಲ್ಲ ಭಾಷೆಗಳು ಒಂದು ರೀತಿಯಲ್ಲಿ ಮನುಷ್ಯನ ಅಥವಾ ಮನುಷ್ಯಾತೀತವಾದ ಸೃಷ್ಟಿ. ಅದು ಎಲ್ಲ ರೀತಿಯಲ್ಲೂ ಎಲ್ಲ ಕಾಲಕ್ಕೂ ಸಲ್ಲುವಂಥದ್ದು, ಎಲ್ಲ ಕಾಲದಲ್ಲೂ ಬೇಕಾದ್ದು, ಎಲ್ಲರಿಗೂ ಪ್ರಿಯವಾದದ್ದು, ಅತಿ ಸಾಧ್ಯತೆಗಳಿರುವಂಥದ್ದು, ಹಗಲನ್ನು ರಾತ್ರಿ ಮಾಡಬಲ್ಲಂಥದ್ದು, ರಾತ್ರಿಯನ್ನು ಹಗಲು ಮಾಡಬಲ್ಲಂಥದ್ದು. ಇನ್ನೂ ವಿಶೇಷ ಹೇಳಬೇಕಾಗಿದ್ದರೆ, ಕುಂದ ಕುಂದ ಮಹಾಮುನಿಗಳು ನಮ್ಮ ಶಿವಮೊಗ್ಗದಲ್ಲಿದ್ದವರು ಒಂದಾನೊಂದು ಕಾಲದಲ್ಲಿ ಹೇಳಿದ್ರಂತೆ, ಕಾಲ ಮತ್ತು ಸಮಯ ಅನ್ನೋದು ಬೇರೆ ಬೇರೆ. ಕಾಲ ನಿರಂತರ ಪ್ರವಾಹ, ಅದನ್ನು ನಾವು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಅದರಲ್ಲಿ ಬದಲಾವಣೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಮಯ, ಈ ಲಿಟಲ್ ಸ್ಪೇಸ್ ನಮಗೆ ಸಿಕ್ಕೋದು, ಅದರಲ್ಲಿ ಪ್ರ ಮುನ್ ಪ್ರಾರಂಭ ಇರೋದು, ಕೊನೆ ಇರೋದು. ಯಾವುದಕ್ಕೆ ಮ ಪ್ರಾರಂಭ ಇದೆಯಾ ಅದಕ್ಕೆ ಕೊನೆಯೂ ಇದೆ. ಇದು ಸಮಯ, ಇದು ಭಾಷೆಯ ಒಂದು ಉಪಯೋಗ. ಸಮಯ ಅಂತ ಹೇಳುವಂಥದ್ದು ಕೂಡ ಭಾಷೆ, ಜೀವ, ಜೀವದ ಗುಣ ಎಲ್ಲ ಆಗಲಿಕ್ಕೂ ಸಾಧ್ಯ ಇದೆ ಅಂತ ಕುಂದ ಕುಂದ ಮಹಾಮುನಿಗಳು ಆ ಕಾಲದಲ್ಲಿ ಅಪ್ಪಳಿಗೊಳಿಸಿದ್ರು. ಇದೆಲ್ಲ ಒಂದು ಆಲೋಚನೆ ಮಾಡ್ತಾ ಇರುವಾಗ ನನಗೆ ವಿಶೇಷ ಕಂಡದ್ದು, ನಮ್ಮ ಭಾಷೆಯನ್ನು ಉಪಯೋಗ ಮಾಡಬೇಕಿದ್ರೆ ನಮ್ಮ ಅಗತ್ಯಗಳು ಏನು ಅಂಥೇಳಿ. ಒಂದು ವಿಶೇಷವಾದಂಥ ಅಗತ್ಯವನ್ನು ನಾನು ಕಂಡೆ. ಇದು ಭಾಷೆಗೆ ಇರುವ ಈ ಅಗತ್ಯ. ನಾವು ಹೇಳಿದ್ದು ಇನ್ನೊಬ್ಬರಿಗೆ ತಿಳಿಬೇಕು, ನಾವು ಹೇಳಿದ್ದು ಉಳಿಬೇಕು, ಅದಕ್ಕೆ ಒಂದು ರೀತಿಯ ಅಮರತ್ವ ಇರಬೇಕು. ಈ ರೀತಿಯ ಸಾಪೇಕ್ಷ ಅಮರತ್ವ ಸಿಗಬೇಕಾಗಿದ್ದರೆ ಬಹುಶಃ ಬರಹ ಅಂಥದ್ದು ಯಾವುದಾದ್ರೂ ಯೋಚನೆಗಳು ಬರಬೇಕು. ಬರಹಗಳಿಗೆ ಕೂಡ ಬೇರೆ ಬೇರೆ ವೈವಿಧ್ಯಗಳಿರಬೇಕು, ಇದರ ಗುಣಲಕ್ಷಣಗಳಿರಬೇಕು. ಇದನ್ನೆಲ್ಲ ಒಬ್ಬನಿಗೆ ಒಬ್ಬ ಒಂದು ಜನ್ಮದಲ್ಲಿ ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. ನನ್ನಂಥ ಹಳೆ ವಿದ್ಯಾರ್ಥಿ, ಅದೇ ಹಳೆ ಅಪರಾಧಿ ಅಂತ ಇಟ್ಟುಕೊಳ್ಳಿ, ಇಂಥವ್ರಿಗೆ ಕೂಡ ಇದು ನಮ್ಮ ಕೆಲಸಕ್ಕೆ, ನಮ್ಮ ಕೈಗೆ ಎಟಕುವಂಥದ್ದಲ್ಲ. ಆದರೆ ಇದರಲ್ಲಿ ಒಂದು ವಿಶೇಷವಾದಂಥ ಕೆಲಸವನ್ನು ಮಾಡಿದವರು ಪಾಣಿನಿಯವರು ಒಂದಾನೊಂದು ಕಾಲದಲ್ಲಿ ತಕ್ಷಶಿಲೆಯಲ್ಲಿ, ಈಗ ಪಾಕಿಸ್ತಾನದಲ್ಲಿರುವ ತಕ್ಷಶಿಲೆಯಲ್ಲಿ, ಈಗ ಪಾಕಿಸ್ತಾನದ ಅಣುಶಕ್ತಿ ಕೇಂದ್ರ ಮತ್ತು ಅಲ್ಲಿ ರಾಕೆಟ್ ಸೆಂಟರ್ ಇರುವ ತಕ್ಷಶಿಲೆಯಲ್ಲಿ, ಅಲ್ಲಿ ಎಲ್ಲ ಮುರಿದು ಬಿದ್ದಿರುವಂಥ, ಮುರಿದು ಹೋಗಿರುವಂಥ ಸ್ತೂಪಗಳ ಮಧ್ಯದಲ್ಲಿ, ಧರ್ಮರಾಜಿಕ ಸ್ತೂಪದ ಮಧ್ಯದಲ್ಲಿ ಒಂದಾನೊಂದು ಕಾಲದಲ್ಲಿ ನಡೀತಾ ಇದ್ದಂಥದ್ದು ಪಾಠಗಳಲ್ಲಿ ಪಾಣಿನಿಯವರು ಒಂದು ಭಾಷೆಗೆ ಇತಿ ಮಿತಿಯನ್ನು ತೋರಿಸಿ, ಇದು ವ್ಯಾವಹಾರಿಕ ಭಾಷೆ, ಇದರಿಂದ ಸಂವಹನಗಳು ನಡಿಬೇಕು, ಇದರಿಂದ ನಿಮ್ಮ ಯೋಚನೆಗಳನ್ನು ಉಳಿಸಬೇಕು, ಇದರಿಂದ ನಿಮ್ಮ ಯೋಚನೆ ಯೋಚನೆಗಳನ್ನು ತಿದ್ದಬೇಕು, ಇದಕ್ಕೆ ನಿಮ್ಮಿಂದ ಒಂದು ಸ್ಪಷ್ಟತೆಯನ್ನು ಕೊಡಬೇಕು, ಯೋಚನೆಗಳಿಗೆ ಸ್ಪಷ್ಟತೆಗಳನ್ನು ಕೊಡಬೇಕು, ಅಗತ್ಯ ಇದ್ದಲ್ಲಿ ಶಬ್ದಗಳನ್ನು ಹೇಗೆ ಸೃಷ್ಟಿಸಬೇಕು ಇದರಿಂದಲೇ ಅಂತ ಹೇಳುವುದನ್ನು ಎಲ್ಲ ನಿಶ್ಚಯ ಮಾಡಿದ್ದು ಆ ಒಂದು ಮಹಾತ್ಮ ಹುಟ್ಟಿದ್ದು ಬರೀ ಈ ಭಾರತ ದೇಶದಲ್ಲಿ. ಪಾಣಿನಿಯವರು ಇನ್ನು ಎಲ್ಲಿಯೂ ಹುಟ್ಟಲಿಲ್ಲ. ಎಷ್ಟೋ ಕಾಲದ ಮೇಲೆ ಕೂಡ ಇವತ್ತಿಗೂ ಕೂಡ ವರ್ಲ್ಡ್ ಲೋಕದಲ್ಲಿ ಎಲ್ಲೇ ಆಗಲಿ ಭಾಷೆಯ ವಿಷಯ ಮಾತಾಡಬೇಕಾಗಿದ್ದರೆ ಪಾಣಿನಿಯವರ ವಿಷಯ ಮಾತಾಡದೇ ಇರೋದಿಲ್ಲ. ಆಗಲಿ ಪಾಣಿನಿಯವರಿಗೂ ಕನ್ನಡಕ್ಕೂ ಅಥವಾ ನಮಗೂ ಕನ್ನಡಕ್ಕೂ ಏನು ಸಂಬಂಧ ಅಂತ ನಾವು ಆಲೋಚನೆ ಮಾಡಿದ್ರೆ ಒಂದು ವಿಶೇಷ ಇದೆ. ಲಿಖಿತ ಭಾಷೆಗಳಲ್ಲಿ ಕೂಡ ಒಂದು ಎರಡು ಮೂರು ರೀತಿಯದ್ದಿದೆ. ಅದರಿಂದ ಆಗಿರುವ ಅನಾಹುತಗಳು ಬಹುಶಃ ಎಲ್ಲ ತಮಗೆಲ್ಲ ಗೊತ್ತು. ಉಳಿಸೋದಕ್ಕೆ ಬಹುಶಃ ಇದು ಯಾವುದರ ಅಗತ್ಯವೂ ಇಲ್ಲ, ಒಂದು ಸಮಾನ ರೀತಿಯಲ್ಲಿ ಉಳಿಸಲಿಕ್ಕೆ ಸಾಧ್ಯ ಇತ್ತು. ಆದರೆ ಗೌರ್ಮೆಂಟ್ ಲೆವೆಲ್ನಲ್ಲಿ ಇದು ನಮಗೆ ಆ ಕಾಲಕ್ಕೆ ಸಾಧ್ಯ ಆಗಲಿಲ್ಲ, ಯಾಕದು ನಮ್ಮಲ್ಲಿ ಉಳಿದು ಹೋಗಲಿಲ್ಲ. ಆದರೆ ಎಷ್ಟೋ ರೀತಿಯ ಪ್ರಯತ್ನಗಳಿಂದ ಅದನ್ನು ಕೂಡ ನಾನು ಸಾಧ್ಯ ಸಾಧನೆ ಮಾಡಿದೆ. ಭಾಷೆಗಳಲ್ಲಿ ನಮ್ಮ ಎಲ್ಲ ಲೋಕದ ಜ್ಞಾನ, ವೈಜ್ಞಾನಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಅಥವಾ ಸಾಹಿತ್ಯ ಇರ್ಬೋದು, ಇದೆಲ್ಲ ಉಳಿದಿರೋದು ಭಾಷೆಗಳಲ್ಲಿ. ಈಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಮಾತಾಡ್ತೇವೆ, ಅದನ್ನೆಲ್ಲ ನಾವು ಉಪಯೋಗ ಮಾಡೋದು ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸ್ ಅನ್ನೋದನ್ನು. ಒಂದು ರೀತಿಯಲ್ಲಿ ನಮ್ಮ ಜ್ಞಾನದ ಭಂಡಾರ ಎಲ್ಲ ಮಡುಗಟ್ಟಿ ಅಕ್ಷರಗಳಲ್ಲಿ ಉಳಿದು ಹೋಗಿದೆ. ಅದನ್ನು ಕರಗಿಸಿ ಅದರಿಂದ ಹೆಕ್ಕಿ ನಮಗೆ ಬೇಕಾದದನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗಲಿಕ್ಕೆ ಕೆಲವು ಸರ್ತಿ ಲಿಪಿ ಒಂದು ಅಡ್ಡಿಯಾಗುವ ಕಾಲ ಈಗ ಬಂದಿದೆ. ಇದನ್ನೆಲ್ಲ ಸುಧಾರಿಸಲಿಕ್ಕೆ ಕೂಡ ಸಾಧ್ಯಗಳಿದೆ. ಕನ್ನಡ ಕೂಡ ಇದರಲ್ಲಿ ಒಂದು ಹೆಜ್ಜೆ ಮುಂದಿಟ್ಟಿದೆ ಅಂತ ಹೇಳೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಭಾರತದ ಭಾಷೆಗಳಲ್ಲಿ ಎಲ್ಲಕ್ಕಿಂತ ಮೊದಲು ಕಂಪ್ಯೂಟರ್ಗಳಿಗೆ ಹೋದ ಭಾಷೆ ಅಥವಾ ಹೋದ ಲಿಪಿ ಒಂದು ರೀತಿಯಲ್ಲಿ ನೋಡಿದರೆ ಸಿಂಧೂ ಲಿಪಿ. ಸಿಂಧೂ ಲಿಪಿ ಬಹುಶಃ ನಾವು ಟಾಟಾ ಪ್ರೆಸ್ನಲ್ಲಿ ನಾನು ಕೊಚ್ಚಿಕೊಳ್ಬಾರ್ದು, ಆದರೆ ನನ್ನ ಕೈಯಲ್ಲೇ ಅದು ಮಾಡೋ ಕಾಲ ಬಂತು. ಸಿಂಧೂ ಲಿಪಿಯನ್ನು ನಾವು ಭಾರತೀಯ ಭಾಷೆಗಳಿಗೆ ಅಳವಡಿಸಿ ಕಂಪ್ಯೂಟರ್ಗಳಿಗೆ ಸೇರಿಸಿ ಕಂಪ್ಯೂಟರ್ಗಳನ್ನು ಉಪಯೋಗ ಮಾಡಿಕೊಂಡು ಡಿಜಿಟಲ್ ಕನ್ನಡ ಆಗುವ ಮೊದಲು ಡಿಜಿಟಲ್ ಸಿಂಧೂ ಲಿಪಿ ಮೊದಲನೇದಾಗಿ ಬಂತು. ಎರಡನೇದು ಅಥವಾ ಮೂರನೇ ಭಾಷೆಗಳು ಬಂದದ್ದು ಕನ್ನಡ. ಯಾಕೆಂದರೆ ಅದೇ ಸಿಂಧೂ ಲಿಪಿಗೆ ಯಾವ ಪ್ರಯತ್ನಗಳನ್ನು ನಾವು ಮಾಡಿದ್ದೇವ ಅದನ್ನೇ ಸ್ವಲ್ಪ ಬದಲಾಯಿಸಿ ಸಾ ಕನ್ನಡ ಸಾಧ್ಯ ಇದೆಯಾ ಅಂತ ಹೇಳಿ ಕನ್ನಡವನ್ನು ಅದಕ್ಕೆ ಎರಡನೇದಾಗಿ ಮಾಡೋದು ಕೂಡ ನನ್ನ ಕೈಯಲ್ಲೇ ಬಂತು, ಅದು ನನ್ನ ಕೈಯಲ್ಲೇ ಆಗೋ ಕಾಲ ಬಂತು.
ಅದಕ್ಕೆ ಉಪಯೋಗ ಅಂತ ಹೇಳಿದ್ರೆ ಒಂದು ಭಾಳ ವಿಚಿತ್ರ ಉಪಯೋಗ ಇತ್ತು. ನನ್ನ ಎಲಿಮೆಂಟ್ರಿ ಸ್ಕೂಲ್ ಮೇಷ್ಟ್ರು ನನಗೆ ಯಾವಾಗಲೂ ಬೈಯೋದು, ಏನು ಕೆಟ್ಟ ಕಾಗೆ ಕಾಲ ಅಕ್ಷರ ನಿಂದು ಅಂತ. ಸರಿ, ಚೆಂದಾಗಿ ಅಕ್ಷರ ಬರೆಸ್ತೀನಿ ನಾನು ಯಂತ್ರದಿಂದ ಅಂತ ಹೇಳಿ ಆ ಯಂತ್ರಗಳಿಂದ ಕನ್ನಡವನ್ನು ಎರಡನೇದಾಗಿ ಬರೆಸಲಿಕ್ಕೆ ಸಾಧ್ಯ ಆಯಿತು. ಆ ಮೇಷ್ಟ್ರು ಇಲ್ಲ, ನಾನಿನ್ನೂ ಇದ್ದೀನಿ, ಅಕ್ಷರಗಳಂತೂ ಎಲ್ಲಿಯ ಕಳೆದು ಹೋಗಿದೆ. ಆದರೆ ಆ ಸತ್ಯ ಕೂಡ ನನಗೆ ಗೊತ್ತಿರಲಿಲ್ಲ. ಇನ್ನೇನೋ ಒಂದು ಸಂದರ್ಭದಲ್ಲಿ ಅದು ಗೊತ್ತಾಯಿತು ನನಗೆ ನಾನೇ ಮಾಡಿದ್ದು ಅಂತ. ಅದು ಇನ್ನೊಂದು ವಿಷಯ. ಇದು ಅಲ್ಲದೆ ನಮ್ಮ ಕನ್ನಡದ ಭಾಷೆ ಕನ್ನಡ ಎಲ್ಲಕ್ಕಿಂತ ಮೊದಲು ಕಂಪ್ಯೂಟರ್ಗಳಿಗೆ ಅಥವಾ ಎಲ್ಲ ರೀತಿಯ ಉಪ ಇದರಲ್ಲಿ ಕೂಡ ಉಪಯೋಗ ಮಾಡಲಿಕ್ಕೆ ಸಾಧ್ಯ ಆಯಿತು. ಹಿಂದಿಗಿಂತ ಎಷ್ಟೋ ಮೊದಲು ಕನ್ನಡ ಬಂದ ಮೇಲೆ. ಹಾಗೆ ಮತ್ತೆ ನೀವು ಲಿಸ್ಟ್ ನೋಡಿದರೆ ತೆಲುಗು, ಆಮೇಲೆ ಹಿಂದಿ, ಆಮೇಲೆ ಮಲಯಾಳಂ, ಆಮೇಲೆ ಒರಿಯಾ, ಇದೆಲ್ಲ ಕಂಪ್ಯೂಟರ್ಗಳಿಗೆ ಬರಲಿಕ್ಕೆ ಶುರುವಾಯಿತು. ಅಲ್ಲಿ ಕೂಡ ಈಗ ಚಾಲ್ತಿಯಲ್ಲಿರುವಂಥ ಭಾಷೆಗಳಲ್ಲಿ ಮೊದಲನ ಭಾಷೆ ಕಂಪ್ಯೂಟರಿಗೆ ಹೋದ್ದು ಕನ್ನಡ. ಅದು ನನ್ನ ಕೆಲಸದಿಂದ ಸಾಧ್ಯ ಆಯಿತು ಅಂತ ಹೇಳುವಂಥದ್ದು ನನಗೊಂದು ಹೆಮ್ಮೆ. ಆದರೆ ಅದು ಆಗಬೇಕಾದ ಆಗಲಿಲ್ಲ ಇವತ್ತಿಗೂ ಅಂತ ಹೇಳುವಂಥದ್ದು ಒಂದು ದುರದೃಷ್ಟ. ಇದನ್ನು ಗುರುತಿಸೋದರಲ್ಲಿ ಹಲವರಿದ್ದಾರೆ. ನಮ್ಮ ನನಗೆ ನಾಡೋಜ ಪ್ರಶಸ್ತಿ ಕೊಟ್ಟಾಗ ಕನ್ನಡ ವಿಶ್ವವಿದ್ಯಾಲಯದಲ್ಲಿ Chakravarthy Sulibele ನನಗೆ ನೆನಪು ಮಾಡಿಕೊಟ್ರು, ನೋಡಿ ನಿಮ್ಮ ವಿಶೇಷ ಒಂದೇ, ನಿಮ್ಮ ಹೆಸರು ಮಾತ್ರ ಯಾರೂ ಪ್ರಶ್ನಿಸಲಿಲ್ಲ, ನಿಮಗೆ ಸೀದಾ ಕೊಟ್ಟು ಬಿಟ್ಟು ಬಾಕಿ ಏಳು ಮಂದಿ ಕೂಡ ಪ್ರಶ್ನೆಗಳಾಗಬೇಕಾಯಿತು ಅಂತೇಳಿ. ಅದು ಬಹುಶಃ ಆ ಕಾಲದ ಸತ್ಯ. ಏನೇ ಆದರೂ ಕೂಡ ಪುನಃ ಇನ್ನೊಮ್ಮೆ ನಾನು ನೆನಪು ಮಾಡಿಕೊಂಡು ಹೇಳ್ತಾ ಇದ್ದೇನೆ, ಕನ್ನಡದ ಹೆಸರನ್ನು ಇನ್ನೊಮ್ಮೆ ಕಂಪ್ಯೂಟರ್ಗಳ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಕನ್ನಡದ್ದು ಏನೇ ಬದಲಾವಣೆಗಳಿರಲಿ, ಹೊಸತನಗಳಿರಲಿ, ಇದೆಲ್ಲ ಕಂಪ್ಯೂಟರ್ಗೆ ಹೋಗ್ತದೆ. ಡಿಜಿಟಲ್ ಆಗಿರೋದ್ರಿಂದ ಈಗ ಕೆಲವು ರೀತಿಯ ತಪ್ಪುಗಳಾಗಿದ್ದರೂ ಕೂಡ ಆದಷ್ಟು ಮಟ್ಟಿಗೆ ಡಿಜಿಟಲ್ ಕನ್ನಡ ಒಮ್ಮೆ ಕಂಪ್ಯೂಟರ್ಗಳಲ್ಲಿ ಸೇರಿಕೊಂಡ್ರೆ ಆ ಜ್ಞಾನ ರಾಶಿ ಬರ್ಫುಗಟ್ಟಿ ದೊಡ್ಡ ಲೈಬ್ರರಿಯಾಗಿ ಉಳೀತದೆ. ಕನ್ನಡದ ಜ್ಞಾನ ಕನ್ನಡದಲ್ಲೇ ಬರಬೇಕಾಗ್ತದೆ, ಇನ್ನೊಂದು ಭಾಷೆಗಳಲ್ಲಿ ಬರೋದು ಬಹಳ ಕಷ್ಟ. ಅದು ಏನು ಅಂತೇಳಿ ಅದು ಹತ್ತು ನಿಮಿಷಕ್ಕೆ ಮುಗಿಯೋ ಕೆಲಸ ಅಲ್ಲ. ಬಹುಶಃ ಇಷ್ಟಕ್ಕೆ ನನ್ನ ಮಾತುಗಳನ್ನು ಮುಗಿಸಿ ನಿಮಗೆಲ್ಲ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳಿ ಸಂತೋಷ ಪಡ್ತಾ ಇದ್ದೀನಿ. ನಮಸ್ಕಾರ.